ಇನ್ನು BJP ನಡೆಸ್ತಾ ಇರುವಂತಹ ಪಾದಯಾತ್ರೆಗೆ ಟಕ್ಕರ್ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಯಕರು ಕೂಡ ಸಜ್ಜಾಗಿದ್ದಾರೆ. ಅವರು ಕೂಡ ಒಂದಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರೆ, BJP ಯಾತ್ರೆಗೆ ತಿರುಗೇಟು ಕೊಡಬೇಕು ಅಂತ. muda ಹಗರಣದಲ್ಲಿ ಸರ್ಕಾರದ ವಿರುದ್ಧ BJP ಇವತ್ತಿನಿಂದ ಪಾದಯಾತ್ರೆಯನ್ನ ಶುರು ಮಾಡ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ ಕೂಡ ಈ ವಿಪಕ್ಷಗಳ ವಿರುದ್ಧ, BJP ಹಾಗೂ ಜೆಡಿಎಸ್ ನಾಯಕರು ಮಾಡ್ತಿರುವಂತಹ ಪಾದಯಾತ್ರೆಯ ವಿರುದ್ಧ ಪ್ರತಿ ಹೋರಾಟ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿನ್ನೆಯಿಂದಲೇ ಡಿಸಿಎಂ dk shivakumar ಅವರ ನೇತೃತ್ವದಲ್ಲಿ ಹೋರಾಟ ಶುರುವಾಗಿದೆ. ಜನಾಂದೋಲನ ಹೆಸರಿನಲ್ಲಿ ಹೋರಾಟ ಕಾರ್ಯಕ್ರಮವನ್ನು ಶುರು ಮಾಡಿಕೊಂಡಿದ್ದಾರೆ. ಈ BJP ಮತ್ತೆ ಜೆಡಿಎಸ್ ನಾಯಕರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಅವರಿಗೆ ಪ್ರತಿ ಹೋರಾಟವನ್ನು ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಬಿಡದಿ ಆಯಿತು, ಇವತ್ತು ರಾಮನಗರದಲ್ಲಿ ಡಿಸಿಎಂ dk shivakumar ಅವರು ಹೋರಾಟ ಮಾಡ್ತಾರೆ. ಅಂದ್ರೆ ಇದು ಪ್ರತಿ ಹೋರಾಟ, BJP ನಾಯಕರು ಮಾಡ್ತಾ ಇರುವಂತ ಹೋರಾಟ ಅಥವಾ ಪಾದಯಾತ್ರೆಗೆ ಪ್ರತಿಯಾಗಿ ಕಾಂಗ್ರೆಸ್ನ ನಾಯಕರು ಮಾಡ್ತಿರುವಂತ ಪ್ರತಿ ಹೋರಾಟ ಇದು. ಪ್ರತಿಪಕ್ಷಗಳು ಸಾಗುವಂತ ಮಾರ್ಗದಲ್ಲೇ, ಅಂದ್ರೆ ಈಗಾಗಲೇ ಹೇಳಿದಾಗಲೇ ಕೆಂಗೇರಿ, ಬಿಡದಿ, ಕೆಂಗಲ್, ನಿಡ್ಘಟ್ಟ ಇಲ್ಲೆಲ್ಲ ಸಾಗ್ತಾರಲ್ಲ, BJP ನಾಯಕರ ಪಾದಯಾತ್ರೆ ಸಾಗುತ್ತಲ್ಲ, ಅಲ್ಲೆಲ್ಲ ಕೂಡ ಇವರು ಪ್ರತಿ ಹೋರಾಟ ಜೊತೆಗೆ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಸರ್ಕಾರದ ವಿರುದ್ಧ ಬಂದಿರುವಂತ ಈ ಅಕ್ರಮ ಅಥವಾ ಹಗರಣ ಏನಿದೆ ಅದು ಸುಳ್ಳು, ಅದಕ್ಕೆ ಸಂಬಂಧಪಟ್ಟಂತೆ ನಾವೀಗಾಗಲೇ ದಾಖಲೆಗಳನ್ನು ಕೂಡ ಕೊಟ್ಟಿದ್ದೇವೆ, ರಾಜ್ಯಪಾಲರಿಗೂ ಕೂಡ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೇವೆ. ಅದೆಲ್ಲದನ್ನು ಕೂಡ ಅಂದ್ರೆ ಸರ್ಕಾರದ ಮೇಲೆ ಬರ್ತಾ ಇರುವಂತ ಆರೋಪಗಳನ್ನ ಅಲ್ಲಗೆಳೆದು ಸರ್ಕಾರದ ವಿರುದ್ಧ ಬರ್ತಿರುವಂತ ಆರೋಪಗಳು ಯಾವ ರೀತಿಯಾಗಿ ಸುಳ್ಳು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ದಾಖಲೆಗಳಿದ್ದಾವೆ, ಮತ್ತೆ BJP ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 30 ಹಗರಣಗಳಲ್ಲಿ ತೊಡಕೊಂಡಿತ್ತು. ಈ ಭ್ರಷ್ಟಾಚಾರ ಅಥವಾ ಹಗರಣದಿಂದ BJP ಏನು ಹೊರತಲ್ಲ, BJP ಅಧಿಕಾರದಲ್ಲಿದ್ದಾಗ ಏನೇನೆಲ್ಲ ಭ್ರಷ್ಟಾಚಾರ ಮಾಡಿದೆ, ಏನೆಲ್ಲ ಹಗರಣಗಳನ್ನ ಮುಚ್ಚಾಕಿದೆ, ಸಿಬಿಐ ಅಧಿಕಾರಿಗಳಿಗೆ ತನಿಖೆಗೆ ಕೊಡಬೇಕಾಗಿದ್ದಂಥ ಹಗರಣಗಳು ಕೂಡ ಯಾಕೆ ಮುಚ್ಚಾಕಿದ್ರು, ಅದೆಲ್ಲದಕ್ಕೂ ಕೂಡ ಸಂಬಂಧಪಟ್ಟಂತೆ ದಾಖಲೆಗಳನ್ನ ರಿಲೀಸ್ ಮಾಡ್ತಾ ಅದಕ್ಕೆ ಸಂಬಂಧಪಟ್ಟಂತೆ ಜನರಿಗೆ ಮಾಹಿತಿಯನ್ನ ಕೊಡ್ತಾ BJP ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಏನೆಲ್ಲ ಮಾಡಿದೆ ನೋಡಿ. ಆದ್ರೆ ಈಗ ನಮ್ಮ ಮೇಲೆ muda ಅಕ್ರಮ ಜೊತೆಗೆ ಈ ಒಂದು ವಾಲ್ಮೀಕಿ ಹಗರಣ ಇವೆರಡನ್ನ ಇಟ್ಕೊಂಡು ಈ ರೀತಿ ಸಮರ ಸಾರ್ತಾ ಇದ್ದಾರೆ. ಅದರಲ್ಲೂ ಕೂಡ ನಮ್ಮ ತಪ್ಪು ಏನಿದೆ, ಅವು ಕೂಡ BJP ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸೈಟ್ ಹಂಚಿಕೆ ಆಗಿದ್ದು muda ಸೈಟು. ಅದೇ ರೀತಿಯಾಗಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೋಡು, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಅದರಲ್ಲಿರುವಂಥದ್ದು ಅಧಿಕಾರಿಗಳ ಕೈವಾಡ. ಈಗಾಗಲೇ ನಾಗೇಂದ್ರ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ, ಜೊತೆಗೆ ತನಿಖೆ ಕೂಡ ಫೇಸ್ ಮಾಡ್ತಿದ್ದಾರೆ. ಇವೆಲ್ಲ ತನಿಖಾ ಹಂತದಲ್ಲಿದ್ರು ಕೂಡ BJPಯವರು ಹೋರಾಟ ಮಾಡೋದಕ್ಕೆ ಅಥವಾ padayatra ಮಾಡೋದಕ್ಕೆ ಯಾವ ನೈತಿಕತೆ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಪ್ರಶ್ನೆ ಮಾಡ್ತಾ dk shivakumar ಅವರು ಈ ಒಂದು ಪ್ರತಿತಂತ್ರವನ್ನ ಹೆಣೆದಿದ್ದಾರೆ. ಹಾಗಾಗಿನೇ ಪ್ರತಿ ಹೋರಾಟವನ್ನ ಮಾಡ್ತಾ ಕಾಂಗ್ರೆಸ್ ಅನ್ನ ಡಿಫೈನ್ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಮಾಡ್ತಿರುವಂತ ಹೋರಾಟ ಇದು. ಜೊತೆಗೆ BJPಯ ಅಧಿಕಾರದ ಅವಧಿಯಲ್ಲಿ ನಡೆದಂತ ಹಗರಣಗಳ ಬಗ್ಗೆ ಬಿಚ್ಚಿಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಿರುವಂತ ಈ ಪ್ರತಿ ಹೋರಾಟದ ಸಂದರ್ಭದಲ್ಲಿ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಅಂದ್ರೆ ಯಾವ್ಯಾವಾಗ ಏನೇನ್ ಹಗರಣ ಮಾಡಿದ್ರು, ಎಷ್ಟು ಹೊಡೆದಿದ್ರು, ಎಷ್ಟು ದುಡ್ಡು ನುಂಗಿದ್ರು, ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಇವರು ಕೂಡ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ನಾಯಕರು ಕೂಡ ಪ್ಲಾನ್ ಮಾಡಿಕೊಂಡು BJP ಎಲ್ಲೆಲ್ಲಿ padayatra ಮಾಡುತ್ತೋ ಅಲ್ಲೆಲ್ಲ ಕೂಡ ಎಲ್ಲ ಜಾಗದಲ್ಲೂ ಕೂಡ dk shivakumar ಅವರ ನೇತೃತ್ವದಲ್ಲಿ ಅವರ ಬೆಂಬಲಿಗರು ಜೊತೆಗೆ ಶಾಸಕರು ಸೇರಿದಂತೆ ಅನೇಕರು ಈ ಒಂದು ಪ್ರತಿ ಹೋರಾಟ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಹೋಗ್ತಾರೆ, ಅಬ್ಬರಿಸ್ತಾ ಹೋಗ್ತಾರೆ. ಅಂದ್ರೆ ಕಾಂಗ್ರೆಸ್ನ ಪರವಾಗಿ BJP JDS ಅಧಿಕಾರಿಗಳು ಅಂದ್ರೆ ನಾಯಕರು ಮಾಡ್ತಾ ಇರುವಂತ ಯಾತ್ರೆಯ ವಿರುದ್ಧವಾಗಿ ಮಾತನಾಡ್ತಾ ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿನ್ನೆ ಬಿಡದಿಯಲ್ಲಿ ಆಯ್ತು, ಇವತ್ತು ರಾಮನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ BJP ಅಧಿಕಾರದ ಅವಧಿಯಲ್ಲಿ ಆದಂತಹ ಭ್ರಷ್ಟಾಚಾರಗಳ ಬಗ್ಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತಾರೆ. ಈ ಮೂಲಕ ಜನರ ಗಮನವನ್ನ ಸೆಳೀತಾ ಹೋಗ್ತಾರೆ. ಗ್ಯಾರಂಟಿಗಳ ಮೂಲಕ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರುವಂತ ಕಾಂಗ್ರೆಸ್ಗೆ ಈಗ ಎರಡು ಅಕ್ರಮಗಳು ಅಥವಾ ಹಗರಣಗಳೇನಿದ್ದಾವೆ ಒಂದ್ ರೀತಿ ಮುಳುವಾಗ್ತಾ ಇದ್ದಾವೆ. ಹೀಗಾಗಿ ಆ ಮುಳುವಿನಿಂದ ಹೊರಗೆ ಬರಬೇಕು, ಆ ಸುಳಿಯಿಂದ ಹೊರಗೆ ಬರಬೇಕು ಅನ್ನುವಂಥ ಕಾರಣಕ್ಕೆ dk shivakumar ಅವರು ಈ ರೀತಿ ಒಂದು ಕಾಂಗ್ರೆಸ್ ಮಾಡ್ತಾ ಇರುವಂತ ಪ್ರತಿ ಹೋರಾಟ ಏನಿದೆ ಅದಕ್ಕೆ ಜೊತೆಯಾಗಿ ನಿಲ್ತಾ ಇದ್ದಾರೆ. ಅದರಲ್ಲೂ ಕೂಡ ಅವರೇ ಮುಂದಾಳತ್ವವನ್ನು ವಹಿಸ್ಕೊಂಡು ಎಲ್ಲ ಕಡೆ BJP ಎಲ್ಲೆಲ್ಲಿ ಹೋಗುತ್ತೋ, ಎಲ್ಲೆಲ್ಲಿ ಕಾಂಗ್ರೆಸ್ನ ವಿರುದ್ಧವಾಗಿ ಅಪಪ್ರಚಾರ ಅಥವಾ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಭಾಷಣ ಮಾಡ್ತಾ ಜನರ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಾರೋ ಅಲ್ಲೆಲ್ಲ ಕೂಡ ಕಾಂಗ್ರೆಸ್ನ ನಾಯಕರನ್ನ ಕರೆದುಕೊಂಡು ಹೋಗಿ dk shivakumar ಅವರು ಕಾಂಗ್ರೆಸ್ನ ಪರವಾಗಿ ಜೊತೆಗೆ BJPಯ ಹಗರಣಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂತ ಪ್ರಯತ್ನವನ್ನ dk shivakumar ಅವರು ಮಾಡ್ತಾ ಹೋಗ್ತಾರೆ. ಇವತ್ತು ರಾಮನಗರದಲ್ಲಿ ಈ ಒಂದು ಪ್ರತಿ ಹೋರಾಟದ ಕಾರ್ಯಕ್ರಮ ನಡೆಯುತ್ತೆ.